ಇತಿಹಾಸದ ಆಧಾರದಲ್ಲಿ ಸಾವಿರದ ನಾನ್ನೂರ ತೊಂಬತ್ತೆಂಟನೇ ಇಸವಿಯ ಮೇ ತಿಂಗಳ ಇಪ್ಪತ್ತನೇ ತಾರೀಕು ಭಾರತದ ಪಾಲಿಗೆ ವಿಶೇಷ ದಿನವೆಂದೇ ಹೇಳಬೇಕು. ಅಂದು ಭಾರತಕ್ಕೆ ಸಮುದ್ರ ಮಾರ್ಗದ ಮೂಲಕ ಕಾಲಿಟ್ಟ ವಾಸ್ಕೋಡಗಾಮ ಭಾರತದ ಹೊಸ ಶಕೆಗೆ ಮುನ್ನಡಿ ಬರೆದನು. ಅಲ್ಲಿಂದ ಶುರುವಾದ ಪೋರ್ಚುಗೀಸರ ಆಳ್ವಿಕೆ ಸುಮಾರು ನಾನ್ನೂರ ಐವತ್ತು ವರ್ಷಗಳವರೆಗೂ ಸಾಗಿತು. ಅವರಿಗೆ ಮುಖ್ಯ ವೇದಿಕೆಯಾಗಿದ್ದು ಇದೇ ಗೋವಾ ಮತ್ತು ಅದನ್ನು ಮತ್ತಷ್ಟು ದೃಢಪಡಿಸಿದ್ದು ಅಲ್ಬುಕರ್ಕ್. ಈ ಬಗ್ಗೆ ವಿಸ್ತೃತ ಮಾಹಿತಿ ಈ ಸಂಚಿಕೆಯಲ್ಲಿ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಇತಿಹಾಸದಲ್ಲಿ ಇತಿಹಾಸ ಗೊತ್ತಿರೋರಿಗೆ ಓದಿರೋ ಪೈಕಿ ಕೊಲಂಬಸ್ ವಿಷಯ ಎಲ್ಲರಿಗೂ ಗೊತ್ತೇ ಇದೆ. ಕೊಲಂಬಸ್ ತಾನೇ ಅವನಿಗೂ ಇಂಡಿಯಾಕ್ಕೆ ಸಮುದ್ರಯಾನ ಮಾಡಲಿಕ್ಕೆ ಕಳಿಸ್ತಾರೆ, ನೌಕೆ ಎಲ್ಲ ಕೊಡ್ತಾರೆ, ಹೋಗಪ್ಪ ನೋಡು ಅಂತ. ಆದರೆ ಕೊಲಂಬಸ್ಸು ಅವನು ಇಂಡಿಯಾಕ್ಕೆ ಬರೋ ಬದಲು ಅಟ್ಲಾಂಟಿಕ್ ಸಮುದ್ರ ದಾಟಿ ಅವನು ಸೀದಾ ಅಮೆರಿಕ ಕೊಟ್ಟೋಗ್ತಾನೆ. ಅಲ್ಲಿ ವೆಸ್ಟ್ ಇಂಡೀಸ್ಗೆ ಹೋಗಿರ್ತಾನೆ. ಅಲ್ಲಿ ಅಲ್ಲಿ ದ್ವೀಪ ಸಮೂಹಕ್ಕೆಲ್ಲ ಇಂಡಿಯಾ, ನಾನು ಇಂಡಿಯಾ ಕಂಡಿಡಿದೆ, ಇಂಡಿಯಾ ಕಂಡಿಡಿದೆ ಅಂತ ಹೇಳ್ತಾನೆ. ಅದೆಲ್ಲರಿಗೂ ಗೊತ್ತಿದ್ದ ವಿಷಯ. ಇವತ್ತಿಗೂ ಅದು ಇಂಡಿಯನ್ಸ್ ಅಂತ ಕರೀತಾರೆ. ಬಟ್ ಏನಾಯಿತು, ಅದು ಯಾವಾಗ ಅದು ಫೇಲ್ಯೂರ್ ಆಯಿತು, ಇಂಡಿಯಾ ಸಿಗ್ಲಿಲ್ವ ಅಂತ ಆಯ್ತು. ತಿರ್ಗಾ ಮತ್ತೆ ಅವ್ರು ಏನು ಮಾಡ್ತಾರೆ, ಅವರು ಅದೇ ರೀತಿಲಿ ಈ ರಾಜ ವಾಸ್ಕೋಡಗಾಮ ಅಂತ ಒಬ್ಬನ್ನ ಸೆಲೆಕ್ಟ್ ಮಾಡಿ ನೀನು ಹೋಗಪ್ಪ ಅಂತ ಹೇಳ್ತಾರೆ. ನೀನು ಕಳ್ಸು, ನೀನು ಹುಡುಕು ಈಗ ಭಾರತನ ಅಂತ ಹೇಳ್ತಾರೆ. ಸೊ ಅವನು ಆಯಿತು ಅಂತ ಹೊರಡ್ತಾನೆ ಅವನು. ಸೊ ಸಾ ಜುಲೈ ಎಂಟು ಸಾವಿರದ ನಾನ್ನೂರ ತೊಂಬತ್ತ ಏಳರಲ್ಲಿ ನೌಕಾಯಾತ್ರೆ ಪ್ರಾರಂಭಿಸಿದ ವಾಸ್ಕೋಡಗಾಮ ಕಲ್ಲಿಕೋಟೆಯನ್ನು ಹನ್ನೊಂದು ತಿಂಗಳ ಬಳಿಕ ಇಪ್ಪತ್ತನೇ ಮೇ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ತಲುಪಿದ್ದು ಒಂದು ಮಹಾ ಸಾಧನೆಯಾಗಿತ್ತು ಅಂತ ವರ್ಣಿಸಿದ್ದಾರೆ. ಅದು ಭಾರತದ ಇತಿಹಾಸ ಮತ್ತು ವಿಶ್ವದ ಇತಿಹಾಸಕ್ಕೆ ಮಹತ್ವದ ತಿರುವು ನೀಡಿದ ಘಟನೆಯಾಗಿತ್ತು. ಯಾಕೆಂದರೆ ಸಮುದ್ರದ ಮುಖಾಂತರ ಯುರೋಪಿಯನ್ನರ ಆಗಮನ ಪೂರ್ವ ಏಷ್ಯಾ ದೇಶಗಳ ಪಾಲಿಗೆ ವರವೂ ದುರಂತವೂ ಆಗಿದ್ದವು. ಗೋವಾ ಪ್ರದೇಶಕ್ಕಂತೂ ಅದು ಅನೇಕ ರೀತಿಯಲ್ಲಿ ಭಾಗ್ಯ ಮತ್ತು ದೌರ್ಭಾಗ್ಯ ಪೂರ್ಣವಾಗಿತ್ತು. ನಾನೂರು ಐವತ್ತು ವರ್ಷಗಳ ಕಾಲ ಸುದೀರ್ಘ ಆಳ್ವಿಕೆಯಲ್ಲಿ ಗೋವಾ ಪ್ರದೇಶವನ್ನು ಆಳಿದ ಪೋರ್ಚುಗೀಸರು ತಮ್ಮ ಭಾಷೆ, ಸಂಸ್ಕೃತಿ, ಧರ್ಮ, ರಾಜ್ಯಾಡಳಿತ ಸ್ಥಳೀಯರ ಮೇಲೆ, ಸ್ಥಳೀಯ ಜನರ ಮೇಲೆ ಹೇರಿದರು. ಅವರು ದಕ್ಷಿಣ ಅಮೇರಿಕಾದ ದೇಶಗಳಲ್ಲಿ ಸ್ಥಳೀಯರ ಭಾಷೆ, ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ನಾಶ ಮಾಡಿದಂತೆ ಇಲ್ಲಿ ಸಫಲತೆ ಪಡೆಯದಿರುವುದು ಅತ್ಯಂತ ಆಶ್ಚರ್ಯಕರವಾದ ಐತಿಹಾಸಿಕ ಸಂಗತಿಯಾಗಿದೆ ಅಂತ ವರ್ಣಿಸಿದ್ದಾರೆ. ಇದು ನಿಜ. ಯಾಕೆಂದರೆ ಅಲ್ಲಿ ವೆಸ್ಟ್ ಇಂಡೀಸ್ಗೆ ಹೋಗಿ ಅಮೇರಿಕಾದಲ್ಲಿ ರೆಡ್ ಇಂಡಿಯನ್ಸ್ ಅಂತ ಈಗ ಕರೀತಾರಲ್ಲ, ಅವರ ಸಂಸ್ಕೃತಿನ ಹಾಳು ಮಾಡಿ, ಅವ್ರ ಭಾಷೆ ಹಾಳು ಮಾಡಿ, ಎಲ್ಲ ಮಾಡಿ ಅವರು ಈ ಸ್ಪೇನ್ ದೇಶದವ್ರು ಏನು ಮಾಡಿದ್ರು, ಅವರ ಸಂಸ್ಕೃತಿ ಅವರ ಭಾಷೆ ಎಲ್ಲ ಹೇರ್ಬಿಟ್ರು ಅವರು. ಅವರ ಅವರ ತಾಯಿ ನುಡಿನೇ ಮರ್ತು ಬಿಟ್ರು. ಈಗ ಅವ್ರು ಯಾರು ಮಾತಾಡೋದು, ಎಲ್ಲ ಸ್ಪ್ಯಾನಿಷ್ ಮಾತಾಡ್ತಾರೆ. ಸೊ ಆ ಥರ ಆಗೋಗ್ಬಿಡ್ತಲ್ಲಿ. ಆ ಧರ್ಮನೂ ಚೇಂಜ್ ಆಗುತ್ತೆ, ಎಲ್ಲ ಕ್ರಿಶ್ಚಿಯನ್ ಆಗ್ಬಿಟ್ರು, ಯಾ ಸಂಸ್ಕೃತಿನೂ ಮರ್ತ್ಬಿಟ್ರು, ಭಾಷೆ ಮರ್ತ್ಬಿಟ್ರು, ಆ ಥರ ಪರಿಸ್ಥಿತಿ ಆಗೋಯ್ತಲ್ಲಿ. ಆದರೆ ಗೋವಾದಲ್ಲಿ ನಾನ್ನೂರೈವತ್ತು ವರ್ಷ ಆಳಿದ ಪೋರ್ಚುಗೀಸರು ಇದನ್ನ ಯಾವುದು ಮಾಡೋಕ್ಕಾಗಲಿಲ್ಲ. ಭಾಷೆ ಮಾತ್ರ ಅವ್ರಿಗೆ ನಾಶನೇ ಮಾಡಲಿಲ್ಲ. ಕೊಂಕಣಿ ಉಳ್ಕೊಂತು, ಮರಾಠಿ ಉಳ್ಕೊಂತು, ಸ್ವಲ್ಪ ಮಟ್ಟಿಗೆ ಕನ್ನಡ ಉಳ್ಕೊಂತು. ಆದರೆ ಧರ್ಮ ಮಾತ್ರ ಭಾಳ ಕಷ್ಟಪಟ್ಟು ಸುಮಾರು ಒಂದು ನಲವತ್ತೈವತ್ತು ಪರ್ಸೆಂಟು ಜನರಿಗೆ ಪಾಪ್ಯುಲೇಷನ್ಗೆ ಅವರು ಕನ್ವರ್ಟ್ ಮಾಡಿದ್ರು ಅಷ್ಟೇ. ಅವ್ರ ಸಂಸ್ಕೃತಿ ತುಂಬ ಹೇರಲಿಕ್ಕೆ ಭಾಳ ಕಷ್ಟಪಟ್ಟಿದ್ದಾರೆ ಅವರು. ಇವನು ಬಂದ ಅಂಜದಿ ದ್ವೀಪದಲ್ಲಿ ಬೀಡ್ಬಿಟ್ಟ ಅವನು, ಅವನಿಗೇನೇನು ಬೇಕೋ ಅದೆಲ್ಲ ತಕೊಂಡ. ಅಲ್ಲಿಂದ ಕಲ್ಲಿಕೋಟೆ ರಾಜ ಇದ್ದಾನಲ್ಲ ಜಮೋರಿನ್ ಅಂತ, ಅವನ ಆತಿಥ್ಯ ಪಡೆದ. ಅಲ್ಲಿಂದ ಅವನ ಅಸಿಸ್ ಅಸಿಸ್ಟೆನ್ಸ್ ಎಲ್ಲ ತಕೊಂಡ. ಆಮೇಲೆ ವಾಪಸ್ ಹೊರಟದ. ತಿರ್ಗಾ ವಾಪಸ್ ಹೋದ್ನ, ತಿರ್ಗಾ ಮತ್ತೆ ಬಂದ. ಅವನು ಮೂರನೇ ಯಾತ್ರೆಯಲ್ಲಿ ಕೊಚ್ಚಿಯಲ್ಲಿ ತಂಗಿರುವಾಗಲೇ ಅವನು ಸತ್ತೋಗ್ತಾನೆ. ಸೊ ಭಾರತದ ಅತ್ಯಂತ ಪುರಾತನ ಚರ್ಚ್ ಎಂದು ಹೇಳಲಾದ ಈ ಚರ್ಚಿನಲ್ಲಿ ವಾಸ್ಕೋಡಗಾಮನ ಪಾರ್ಥಿವ ಶರೀರವನ್ನು ಸಮಾಧಿ ಮಾಡಲಾಯಿತು ಅಂತ ಹೇಳ್ತಾರೆ ಕಲ್ಲಿಕೋಟೆನಲ್ಲಿ. ಸೊ ಆದರೆ ವರ್ಷಗಳ ನಂತರ ಪೋರ್ಚುಗಲ್ ಲಿಸ್ಬನ್ ನಗರಕ್ಕೆ ಅದನ್ನು ಕೊಂಡೊಯ್ದು ಅಲ್ಲಿನ ಚರ್ಚ್ ಸಮಾಧಿ ಮಾಡಲಾಯಿತು ಅಂತ ಹೇಳಲಾಗಿದೆ. ಎಲ್ಲಿ ತನಕ ಇವರು ಪ್ರಾಮುಖ್ಯತೆ ಪಡೆದಿದ್ರು ಅಂದರೆ, ಬೇರೆ ಎಲ್ಲ ದೇಶಗಳಿಗೆಲ್ಲ ಯುರೋಪಿಯನ್ಸ್ ಕೂಡ ಇವ್ರು ಸಡ್ಡು ಹೊಡೆದು ಬಿಡ್ತಾರೆ. ಯಾಕಂದರೆ ಅದು ಮೊನೊಪೊಲಿಯೇ ಬಂದ್ಬಿಡುತ್ತೆ. ಇಲ್ಲಿಂದ ಏನೇನು ಸಿಗ್ತದೋ, ಎಸ್ಪೆಷಲಿ ಸಾಂಬಾರ್ ಪದಾರ್ಥಗಳ ಮೇಲೆ ಇವರು ಅರಬ್ಬರು ಒಂದು ಇದು ಇಟ್ಕೊಂಡಿದ್ರು, ಹತೋಟಿ ಇಟ್ಕೊಂಡಿದ್ರಲ್ಲ. ಸೊ ಅದು ಇವರು ಬಂದಮೇಲೆ ಅದು ಬೇರೆ ಇಂಗ್ಲೀಷ್ನವ್ರಿಗಾಗಲಿ ಫ್ರೆಂಚ್ನವ್ರಿಗಾಗಲಿ ಬೇರೆ ಯುರೋಪಿಯನ್ಸ್ಗಳು ಕೂಡ ಅವರು ಸಡ್ಡು ಹೊಡೆದ್ಬಿಟ್ರು. ಅವ್ರಿಗೆ ಇವ್ರದ್ದು ಮೊನೊಪೊಲಿ ಬಿಸ್ನೆಸ್ ಅವ್ರಿಗೂ ಗೊತ್ತಾಯಿತು, ಅವರು ಏನೂ ಮಾಡೋಕ್ಕಾಗಲಿಲ್ಲ. ಕೊನೆ ಮುಂದೆ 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 ಅವರು ಕೂಡ ಜಗಳ ಕಿಡಿತಾರೆ, ಗಲಾಟೆ ಮಾಡ್ತಾರೆ, ಎಲ್ಲ ಆಯಿತು.
ಕೇರಳದಲ್ಲಿ ಆವಾಗ ಕೊಚ್ಚಿ ಮತ್ತು ಕಲ್ಲಿಕೋಟೆಯಲ್ಲಿ ಇಬ್ಬರು ರಾಜರಾದರು. ಅವರಿಬ್ಬರು ಯಥಾ ಪ್ರಕಾರ ಭಾರತದಲ್ಲಿ ಎಲ್ಲ ಕಡೆ ಒಬ್ರಿಗೊಬ್ರಿಗೆ ಮನಸ್ತಾಪ, ಜಗಳ, ಕದನ ನಡೀತಾನೆ ಇತ್ತಲ್ಲ. ಸೊ ಅದನ್ನು ಕಂಡುಕೊಂಡಿದ್ದವರು ಪೋರ್ಚುಗೀಸ್. ಅವ್ರೇನು ಮಾಡಿದ್ರು, ಇಬ್ಬರು ಜಗಳದ ಮೂರನೇ ಲಾಭ ಅಂಥೇಳಿ ಈ ಕಲ್ಲಿಕೋಟೆ ರಾಜರ ಮಧ್ಯೆ ಜರುಗಿದ ಕಾಳಗದಲ್ಲಿ ಅವರು ಮಧ್ಯ ವಹಿಸ್ಬಿಟ್ಟು ಅವರಿಗೆ ಸಹಾಯ ಒಬ್ಬನಿಗೆ ಕೊಟ್ಬಿಟ್ಟು ಆ ಒಬ್ಬ ರಾಜನಿಗೆ ಕೊಡೋದು, ಅವನಿಗೆ ಸಹಾಯ ಮಾಡೋದು, ಅವನಿಗೆ ಸೋಲ್ಸೋದು, ಮತ್ತು ಇನ್ನೊಬ್ಬನಿಗೆ ಅವನಿಗೆ ಇನ್ನೂ ಇನ್ನೊಂದು ಸಲ ಅವನಿಗೆ ಕೊಡೋದು, ಈ ಥರ ಆ ಟೈಮ್ನಲ್ಲೇ ಇಬ್ಬರು ಮಹಾನ್ ಭಾವರು ಪ್ರಖ್ಯಾತಿ ಪಡಿತಾರೆ. ಇದೇ ಟೈಮ್ನಲ್ಲಿ ಏನಾಗುತ್ತೆ, ಒಬ್ಬ ತಿಮ್ಮೋಜಿ ಅಂಥೇಳಿ ಒಬ್ಬ ಅಧಿಕಾರಿ, ಅವನು ಏನು ತಿಮ್ಮೋಜಿ ಹೆಸರು ನೋಡಿದ್ರೆ ಅವನೇನು ಕನ್ನಡದವನೋ ತೆಲುಗರವನೋ ಮರಾಠಿನೋ ಅದೇನು ಗೊತ್ತಾಗೋದಿಲ್ಲ, ಅಂತೂ ಅವನ ಹೆಸರು ತಿಮ್ಮೋಜಿ ಅಂತೇಳಿ. ಅವನು ವಿಜಯನಗರದ ಅವನು ಅಲ್ಲಿ ಡೆಪ್ಯೂಟಿ ಆಗಿರ್ತಾನೆ, ಒಂಥರ ಗವರ್ನರ್ ಥರ ಆಗಿರ್ತಾನೆ. ಅವನು ಹೊನ್ನಾವರದಲ್ಲಿ ಅಲ್ಲೆಲ್ಲ ಆಳ್ತಾ ಇರ್ತಾನೆ. ಗೋವಾದನ್ನು ಗೋವಾದಲ್ಲೂ ಒಂದು ಆಧಿಪತ್ಯ ಒಂದು ಸ್ವಲ್ಪ ಇರ್ತದೆ ಅವನದು. ಸೊ ಅವನೇನು ಮಾಡ್ತಾನೆ, ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ, ಇದೆಲ್ಲ ಗೊತ್ತಾಗ್ತದೆ ಅವನಿಗೆ, ಅದೆಲ್ಲ ಆಗ್ತಾ ಇದೆ. ನಮ್ಮದೇ ರಾಜ ಇದ್ದಾನೆ, ನಮ್ಮ ಸಂಸ್ಥಾನದೇ ಇದೆ, ವಿಜಯನಗರ ನಮ್ಗೆ ಸೇರಿದೆ, ನಾವು ಇಲ್ಲಿ ಆಳ್ಬೇಕು, ಈ ನಮ್ಮನ್ನ ಇಲ್ಲಿಂದ ಓಡಿಸೋ ಥರ ಆಗ್ತಾ ಇದೆಯಲ್ಲ, ಇದು ಹೇಗಿದು? ಅಲ್ಲಿ ಬಿಜಾಪುರದವನು ಬೇರೆ ಆಳ್ತಾ ಇದ್ದಾನೆ, ಆ ಬಿಜಾಪುರಕ್ಕೆ ನಮ್ಗೆ ಸೇರ್ಬೇಕಾದ ರಾಜ್ಯ ಅದು ಬಿಜಾಪುರಕ್ಕೆ ಹೋಗ್ಬಿಟ್ಟಿದೆಯಲ್ಲ ಅಂತ ಅವನಿಗೂ ಬೇಜಾರಾಗಿರುತ್ತೆ, ಎಲ್ಲ ಸೊ ಏನು ಮಾಡ್ತಾನೆ ಅವನು, ಪೋರ್ಚುಗೀಸ್ಗೆ ಆಹ್ವಾನ ಕೊಡ್ತಾನೆ. ಇದು ಆಹ್ವಾನ ಕೊಡೋದ್ರಲ್ಲಿ ನಿಸ್ಸೀಮರು ಭಾರತೀಯರು. ಹೇಗೆ ಭಾರತವನ್ನು ಆಳ್ಲಿಕ್ಕೋಸ್ಕರ ತಮ್ಮ ನೆಲ ಜಲ ಜೀವನ ರಕ್ಷಿಸಲು ಕ್ರೂರ ಆಧಿಪತ್ಯದ ವಿರುದ್ಧ ಸಮಸ್ಯೆ ಸಲುವಾಗಿ ಪರ್ಕೀರಿ ಕತ್ತಿಗಳಿಗೆ ಆಹ್ವಾನ ನೀಡಿದ ಹಲವಾರು ಐತಿಹಾಸಿಕ ಸಂಗತಿಯನ್ನು ನಾವು ಓದುವುದಾಗಿದೆ ಭಾರತದಲ್ಲಿ. ದೆಹಲಿ ಆವಾಗಲೇ ಈಗ ದೆಹಲಿಯಲ್ಲಿ ಆಳುತ್ತಿದ್ದ ಕ್ರೂರಿ ಇಬ್ರಾಹಿಂ ಲೋಧಿ ವಿರುದ್ಧ ಸಮರ ಸಾಗಿಸಲು ಬಾಬರ್ನನ್ನ ಆಹ್ವಾನ ಮಾಡ್ತಾರೆ ಆ ಲೋಧಿ ವಿರೋಧಿಗಳು. ಇವನು ತುಂಬ ಕ್ರೂರಿಯಪ್ಪ, ನೀನು ಬಾ. ಆ ಬಾಬರ್ ಅವಾಗ ಕಾಬೂಲ್ನಲ್ಲಿರ್ತಾನೆ, ಅದೆಲ್ಲರಿಗೂ ಗೊತ್ತಿದೆ. ಅವನ ಆಹ್ವಾನ ಸ್ವೀಕರಿಸ್ತಾನೆ, ಬರ್ತಾನೆ, ಅವನೇ ಆಳ ವಾಪಸ್ ಹೋಗಲ್ಲ. ಅವನು ಆ ಇಬ್ರಾಹಿಂ ಲೋಧಿನ ಪಾನಿಪತ್ತಲ್ಲಿ ಸೋಲಿಸ್ತಾನೆ ಅವನ. ಸೊ ಅದೊಂದು ಆಯಿತು. ಈ ಥರ ಆಹ್ವಾನ ಕೊಡೋದ್ರಲ್ಲಿ ನಿಮ್ಮ ನಿಸ್ಸೀಮರು ನಾವು ಬಂದ್ಬಿಟ್ಟು ನಮಗೆ ಹೆಲ್ಪ್ ಮಾಡಪ್ಪ ಹೆಲ್ಪ್ ಮಾಡಪ್ಪ ಅಂತ ಆ ಹೆಲ್ಪ್ ಮಾಡೋರೆಲ್ಲ ಬಂದು ಇಲ್ಲೇ ಕೂತ್ಬಿಡ್ತಾರೆ. ಸೊ ಗೋವಾ ರಾಜ್ಯದಲ್ಲಿ ಕೂಡ ಇದೇ ಆಗ್ತದೆ. ಮುಂದೆ ಇತಿಹಾಸದಲ್ಲಿ ಭಾರತ ದೇಶದಲ್ಲಿ ಎಲ್ಲರೂ ಹಾಗೆ ಬಾ ಭಾರತದ ರಾ ಎಲ್ಲ ರಾಜರು ಬ್ರಿಟಿಷ್ನವ್ರು ಕೇಳ್ತಾರೆ, ಪೋರ್ಚುಗೀಸ್ನವ್ರು ಕೇಳ್ತಾರೆ, ಎಲ್ಲರನ್ನೂ ಕೇಳ್ಬಿಟ್ಟು ಏ ನಮ್ಗೆ ಹೆಲ್ಪ್ ಮಾಡ ಹೆಲ್ಪ್ ಮಾಡ ಅಂತ ಹೇಳ್ತಾರೆ. ಹೆಲ್ಪ್ ಮಾಡೋಕೆ ಬಂದು ಇಬ್ಬರು ಜಗಳದಲ್ಲಿ ಇವರು ಮೂಗು ತೋರಿಸ್ಬಿಟ್ಟು ಫಸ್ಟ್ ಕ್ಲಾಸಾಗಿ ಅವರೇ ಕೊನೆಗೆ ಆಳ್ಬಿಡ್ತಾರೆ. ಇದು ಒಂದು ದುರಂತ ನಮ್ಮ ದೇಶದಲ್ಲಿ ನಡೆದೋಗ್ಬಿಟ್ಟಿದೆ ಇದು. ಈ ಇದು ತಿಮ್ಮೋಜಿ ಕೂಡ ಅದೇ ಮಾಡ್ತಾನೆ. ಈ ತಿಮ್ಮೋಜಿ ಏನು ಮಾಡ್ತಾನೆ, ಪೋರ್ಚುಗೀಸಿಗೆ ಆಹ್ವಾನ ಕೊಡ್ತಾನೆ. ಏ ಬಂದ್ಬಿಡ್ರಪ್ಪ, ನೀವು ಗೋವಾನ ಆಳ್ಸ್ಕೊಂಬಿಡ್ರಿ, ಗೋವಾನ ನೀವು ಆಕ್ರಮಣ ಮಾಡಿಸ್ಕೊಂಡ್ರೆ ಆಮೇಲೆ ನನಗೆ ಅದನ್ನು ಒಪ್ಪಿಸ್ಬಿಡ್ರಿ, ನಾನು ಗೋವಾನ ಗವರ್ನರ್ ಆಗೋ ರಾಜನಾಗೋ ಹೇಗೋ ಒಂದು ಆಳ್ತೀನಿ, ವಿಜಯನಗರ ಕಿಂಗ್ಡಮ್ನಲ್ಲಿ ಇದ್ದೀನಿ ನಾನು, ಅದು ಅಧೀನವಾಗಿದ್ದರೂ ಕೂಡ ನನಗೂ ಒಂದು ಸ್ವಂತವಾಗಿ ಒಂದು ರಾಜ ಬೇಕಲ್ವಾ ಅಂಥೇಳಿ ಅವನೇನು ಮಾಡ್ತಾನೆ, ದೂರಾಲೋಚನೆ ಮಾಡಿ ಅಥವಾ ದುರಾಲೋಚನೆ ಮಾಡಿ ಅವನಿಗೆ ಆಹ್ವಾನ ಕೊಟ್ಬಿಡ್ತಾನೆ. ಸೊ ತಿಮ್ಮೋಜಿ ಆಹ್ವಾನ ಸ್ವೀಕರಿಸಿರ್ತಾನೆ. ಯಾರು? ಪೋರ್ಚುಗೀಸ್ ಸೈನ್ಯಾಧಿಕಾರಿ ಆಲ್ಬುಕರ್ಕ್. ಆವಾಗಲೇ ಆಲ್ಬುಕರ್ಕ್ ಬರೋದು. ತಿಮ್ಮೋಜಿ ಥರನೇ ಆಲ್ಬುಕರ್ಕ್ ಒಬ್ಬ ಸೈನ್ಯಾಧಿಕಾರಿ ಆಗಿರ್ತಾನೆ, ಅವನು ಪೋರ್ಚುಗಲ್ನಿಂದ ಬಂದಿರ್ತಾನೆ ಅವನು. ಸೊ ಈ ಈಗಾಗಲೇ ಅನುಕೂಲ ನೆಲ ಜಲ ಸಂಪತ್ತು, ಸರಳ ಆದರೆ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿದ್ದ ಗೋವಾವನ್ನು ತನ್ನ ನೆಲೆಯನ್ನಾಗಿ ಮಾಡಿಕೊಳ್ಳಲು ಅವನು ನಿರ್ಧಿಸ ನಿರ್ಧರಿಸಿದ್ದ. ಅವ್ನು ನೋಡ್ಬಿಟ್ಟಿರ್ತಾನೆ, ಎಲ್ಲ ಅಬ್ಸರ್ವ್ ಮಾಡ್ತಾನಲ್ಲ, ಗೋವಾ ಚೆನ್ನಾಗಿದೆ. ಅವನು ಅವನು ಸಮುದ್ರಗುಂಟ ಅವನು ಓಡಾಡಿರ್ತಾನೆ ನೌಕೆ ತಗೊಂಡು, ನೋಡ್ಕೊಂಡು ಹುಡುಕ್ತಾ ಇರ್ತಾನೆ ನಮಗೆ ಯಾವುದು ಒಳ್ಳೆ ನೆಲೆ ಹಾಕ್ಲಿಕ್ಕೆ, ನೆಲೆ ಊರ್ಲಿಕ್ಕೆ ಯಾವುದು ಸೂಕ್ತವಾಗಿದೆ ಅಂತ ಹುಡುಕ್ತಾ ಇರ್ತಾನೆ. ಅವಾಗ ಅವನಿಗೆ ಅರ್ಥ ಆಗ್ತದೆ, ಇದು ಒಳ್ಳೆ ಬೀಚಸ್ ತುಂಬ ಇದೆ, ರಕ್ಷಣೆಗೆ ಚೆನ್ನಾಗಿದೆ, ಎಲ್ಲ ಥರದ ನದಿ ಇದೆ, ಎಲ್ಲ ಇದೆ, ನಾನು ಇಲ್ಲಿ ಯಾಕೆ ನೆಲೆ ಸ್ಥಾಪನೆ ಮಾಡಬಾರ್ದು, ಇದನ್ನ ಆಕ್ರಮಿಸ್ಕೊಂಡು ಪೋರ್ಚುಗೀಸ್ ನೆಲೆ ಒಂದು ಒಂದು ಫೋರ್ಟ್ ಕಟ್ಬಿಟ್ಟು ಒಂದು ಫಸ್ಟ್ ಕ್ಲಾಸ್ ಆಗಲ್ಲಿ ಇರ್ಬೋದಲ್ಲ, ವ್ಯಾಪಾರ ಮಾಡೋಕ್ಕೂ ಅನುಕೂಲ ಅಂತೇಳಿ ಅವನು ಭಾಳ ಯೋಚನೆ ಮಾಡ್ತಾನೆ. ಅವನೇನು ಮಾಡ್ತಾನೆ, ಗೋವಾದ ಆಳವಾದ ಅಗಲವಾದ ಸುಗಮ ಸಾರಿಗೆಗೆ ಅನುಕೂಲವಾಗಿದ್ದ ಜುವಾರಿ ನದಿ ಮತ್ತು ಮಾಂಡೋವಿ ನದಿಗಳು, ಆಳವಾದ ಬಂದರುಗಳು, ವ್ಯಾಪಾರೋದ್ಯಮಕ್ಕೆ ಹೇಳಿ ಮಾಡಿಸಿದ ಬಂದರು ಕಟ್ಟೆಗಳು, ಸುಲಭ ಬೆಲೆಯಲ್ಲಿ ದೊರಕುವ ಸಾಂಬಾರು ಪದಾರ್ಥಗಳು, ಎಲ್ಲಕ್ಕಿಂತಲೂ ಮಿಗಿಲಾಗಿ ಅತ್ಯಂತ ನಿರ್ಲಿಪ್ತ ಸಂಯಮ ನೆಮ್ಮದಿಯ ಜೀವನ ಸಾಗಿಸಿ ಯಾವ ಅಥವಾ ಯಾರ ಆಳ್ವಿಕೆಯನ್ನು ಪ್ರತಿರೋಧಿಸುವ ಆಸೆ ಆಕಾಂಕ್ಷೆ ಇಲ್ಲದ ಸ್ಥಳೀಯ ಜನರು ಆಲ್ಬುಕರ್ಕ್ನನ್ನು ಗೋವಾವನ್ನು ಆಕ್ರಮಿಸಿ ಪೋರ್ಚುಗೀಸ್ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಲು ಪ್ರೇರೇಪಿಸಿತ್ತು ಅಂತ ಇತಿಹಾಸರು ಹೇಳ್ತಾರೆ. ಯಾವ ಕ್ಷಾತ್ರ ಗುಣಗಳನ್ನೂ ಹೊಂದಿರದ ಗೋವಾದ ಪ್ರಜೆಗಳನ್ನು ಆಕ್ರಮಿಸಿ ಆಳಲು ಅಡೆತಡೆಗಳು ಪೋರ್ಚುಗೀಸರಿಗೆ ಕಾಣಲೇ ಇಲ್ಲಂತೆ ಅವರು. ಸೊ ಈಗಾಗಲೇ ಶತಮಾನಗಳ ಕಾಲ ವಿವಿಧ ಸಾಮ್ರಾಜ್ಯಗಳಿಂದ ಆಳ್ಕೊಂಡಿದ್ದ ಗೋವಾದ ಪ್ರಜೆಗಳಿಗೆ ಪರಕೀಯ ಪೋರ್ಚುಗೀಸರ ಆಹ್ವಾನ ನೀಡಿದ ತಿಮ್ಮೋಜಿ ಉರುಫ್ ತಿಮ್ಮೋಜ ಉರುಫ್ ತಿಮ್ಮಯ್ಯ ಎಂಬ ನಾಮ ಹೊತ್ತಿರುವ ಈ ಐತಿಹಾಸಿಕ ವ್ಯಕ್ತಿಯ ಪೂರ್ವಾಪರವನ್ನು ಇತಿಹಾಸಕಾರರು ವಿವರಿಸಿಲ್ಲ. ನಮ್ಗೆ ಗೊತ್ತಿಲ್ಲ ಅವನು ಎಲ್ಲಿಂದ ಬಂದ, ಏನ್ ಮಾಡ್ದ, ಅವನ ಹೆಸರು ಮಾತ್ರ ಹಾಕಿದ್ದಾರೆ. ಆತನ ಪೂರ್ವಜರ ಹೆಸರು, ಊರು, ಕೇರಿ, ತಂದೆ ತಾಯಿ ಅಥವಾ ಕುಟುಂಬ ಪಂಗಡದ ಬಗ್ಗೆ ವಿವರ ಕೊಟ್ಟಿಲ್ಲ. ಆದರೆ ಆತ ಪೋರ್ಚುಗೀಸ್ ಮತ್ತು ವಿಜಯನಗರ ಹಾಗೂ ಸ್ಥಳೀಯ ರಾಜರೊಂದಿಗೆ ಮಧ್ಯಸ್ಥಿಕೆ ವಹಿಸಿ ಒಂದು ರೀತಿ ಬ್ರೋಕರ್ ಆಗಿ ಪಾತ್ರ ವಹಿಸಿದ್ದನ್ನು ಇತಿಹಾಸಕಾರರು ವಹಿಸಿದ್ದಾರೆ. ಸೊ ಆಮೇಲೆ ಅವನೊಬ್ಬ ಜೈನ ಆಗಿರ್ಬೋದು ಅಂತ ಕೂಡ ಹೇಳ್ತಾರೆ, ಕನ್ನಡ ಮಾತಾಡುವ ಜೈನ್ ಆಗಿರ್ಬೋದು ಅಂತ ಹೇಳ್ತಾರೆ. ಆತ ಜೈನ ಮತಾವಲಂಬಾದ ಬೇಲ್ಸೊಪ್ಪೆಯ ರಾಜಕುಮಾರಿಯನ್ನು ಲಗ್ನ ಮಾಡಿಕೊಂಡಿದ್ದನ್ನು ಅರಿಯುವಾಗ ಆತ ಒಬ್ಬ ಸುಸಂಸ್ಕೃತ ಪ್ರತಿಷ್ಠಿತ ರಾಜಕೀಯ ವ್ಯಕ್ತಿಯಾಗಿದ್ದ ಎಂಬುದನ್ನು ನಾವು ಊಹೆ ಮಾಡ್ಬೋದು. ಇವನು ಒಬ್ಬ ವೀರ ಅಂತಲೂ ಹೇಳ್ತಾರೆ, ಯಾಕಂದ್ರೆ ಅವನು ಅಧಿಪತಿ ಆಗಿದ್ನಲ್ಲ, ಅಲ್ಲಿ ಗವರ್ನರ್ ಆಗಿ ಕೆಲಸ ಮಾಡ್ತಿದ್ನಲ್ಲ, ಅದರಿಂದ ಅವನಿಗೆ ಒಂದು ಧೈರ್ಯ ಇತ್ತು, ನಾನೇ ಒಬ್ಬ ರಾಜ ಆಗ್ಬಿಡ್ಬೋದು ಮುಂದೆ, ಇವ್ರಿಗೆ ಏನಾದ್ರು ಹೆಲ್ಪ್ ಕೊಟ್ಬಿಟ್ರೆ ಹೆಲ್ಪ್ ಮಾಡಿಬಿಟ್ರೆ ನನ್ನ ನಾನೇ ಪೋರ್ಚುಗೀಸ್ಗೆ I mean ಗೋವಾ ರಾಜ ಆಗ್ಬೋದು ಅನ್ನೋ ಒಂದಿದು. ಪೋರ್ಚುಗೀಸರಿಗೆ ಅವನು ಅವನು ನೋಡ್ಬಿಟ್ಟಿರ್ತಾನೆ, ಪೋರ್ಚುಗೀಸ್ರ ಗನ್ ಇತ್ತು, ಇವ್ರ ಹತ್ರ ಗನ್ ಇಲ್ಲ, ಪಿಸ್ತೂಲ್ ಇತ್ತು, ಇವ್ರ ಹತ್ರ ಇಲ್ಲ, ಇವರೆಲ್ಲ ಬರೀ ಕತ್ತಿ ಗುರಾಣಿ ಇಟ್ಕೊಂಡು ಓಡಾಡೋರು. ತುಪಾಕಿ ಇರಲಿಲ್ಲ, ಫಿರಂಗಿ ಇರಲಿಲ್ಲ, ಏನೂ ಇರಲಿಲ್ಲ ನಮ್ಮ ಹಿಂದೂ ಇವ್ರ ರಾಜರ ಹತ್ರ, ಇವೆಲ್ಲ ಬರೀ ಕತ್ತಿ ಗುರಾಣಿ ಹಿಡ್ಕೊಂಡು ಆತನ ಆಡೋರು. ಹಾಗಾಗಿ ಅವನು ಬಲಿಷ್ಠ ನೌಕೆ ಇತ್ತು, ಎಲ್ಲ ಇತ್ತು. ಖಂಡಿತ ಇವ್ರ ಸಹಾಯ ತಗೊಂಡ್ರೆ ನಾವು ಸೋಲಿಸ್ಬಿಡ್ಬೋದು, ಬಿಜಾಪುರದವ್ರು ಸೋಲಿಸ್ಬಿಡ್ಬೋದು, ನಾವು ಆಮೇಲೆ ನನಗೆ ಮತ್ತೆ ರಾಜ ಸಿಗುತ್ತೆ ಅಂದ್ಕೊಂಡು. ಅಂತೂ ಅದು ಅವನ ಅವನ ಇಷ್ಟದ ಪ್ರಕಾರನೇ ಆಲ್ಬುಕರ್ಕ್ ಬರ್ತಾನೆ, ಬಿಜಾಪುರ ಸುಲ್ತಾನ್ ಸೋಲಿಸ್ತಾನೆ, ಅಲ್ಲಿಯ ಗೋವಾನ ಆಕ್ರಮಿಸ್ಕೊಳ್ತಾನೆ. ಆದರೆ ಇವನಿಗೇನು ಕೊಡೋದಿಲ್ಲ, ತಿಮ್ಮೋಜಿಗೇನು ಕೊಡೋದಿಲ್ಲ, ತಿಮ್ಮಾಜಿಗೆ ಓಡಿಸ್ಬಿಡ್ತಾನೆ, ಹೋಗಯ್ಯ ನಿನಗೇನು ಕೊಡೋದಿಲ್ಲ ಅಂತ. ಸೊ ಹಾಗಾಗಿ ಅವನು ವಿಜಯನಗರಕ್ಕೆ ಸಾವಿರದ ಐನೂರ ಹದಿಮೂರರಲ್ಲಿ ಪ್ರಯಾಣಿಸ ಪ್ರಯಾಣ ಮಾಡ್ತಾನಂತೆ, ಅಲ್ಲೇ ಸತ್ತೋಗ್ತಾನಂತೆ. ಸೊ ಅವನ ವಂಶಸ್ಥರು ಗೋವಾದಲ್ಲಿ ಉಳಿದ್ರು ಎನ್ನಲಾಗಿದೆ. ಇವನ ವಿಷಯ ಹೇಳೋಕ್ಕೆ ಭಾಳ ಬೇಸರನೂ ಆಗ್ತದೆ, ಇದು ಈ ಥರ ಆಗಬಾರ್ದಾಗಿತ್ತು ಅಂತೂ ಆಲ್ಬುಕರ್ಕ್ ಅಲ್ಲಿ ಬಂದು ನೆಲೆ ಊರ್ಬಿಡ್ತಾನೆ, ಗೋವಾನ ಹಾಕ್ಕೊಂಡ್ಬಿಡ್ತಾನೆ. ಸೊ ಪ್ರಥಮ ಪ್ರಥಮ ಗವರ್ನರ್ ಆಗಿ, ಪ್ರಥಮ ರಾಜ್ಯಪಾಲನಾಗಿ ಆಲ್ಬುಕರ್ಕ್ ಸ್ಥಳೀಯ ಸುಂದರ ಹಿಂದೂ ಸ್ತ್ರೀಯನ್ನು ತನ್ನ ಸೈನಿಕರು ಲಗ್ನ ಮಾಡಿಕೊಳ್ಳಲು ಉತ್ತೇಜನ ಮಾಡ್ತಾನಂತೆ. ಅದಕ್ಕಾಗಿ ಸೆರೆ ಮಾಡ್ತಾ ಸೆರೆ ಹಿಡಿತಾನಂತೆ, ಸುಂದರ ಸ್ತ್ರೀಯನ್ನೆಲ್ಲ ಸೆರೆ ಹಿಡ್ದಾಕ್ಬಿಡ್ತಾನೆ, ತನ್ನ ಪೋರ್ಚುಗೀಸಿಗೆ ಲಗ್ನ ಮಾಡಿಕೊಟ್ಬಿಡ್ತಾನಂತೆ. ಅವನಿಗೆ ಮಲಬಾರ್ನ ಮುಸ್ಲಿಂ ಮಹಿಳೆಯರಿಗಿಂತ ಗೋವಾದ ಹಿಂದೂ ಮಹಿಳೆಯರು ಆಕರ್ಷವಾಗಿ ಕಂಡ್ರಂತೆ. ಸೊ ಭಾರತದಲ್ಲಿ ಬ್ರಿಟಿಷ್ ಸೈನಿಕರು ಸ್ಥಳೀಯ ಸುಂದರ ಹಿಂದೂ ಸ್ತ್ರೀ ಲಗ್ನವಾಗಿ ಆಂಗ್ಲೋ ಇಂಡಿಯನ್ ಪಂಗಡವನ್ನು ಹುಟ್ಟು ಹಾಕಿದಂತೆ ಅವನು ಕೂಡ ಗೋವಾದಲ್ಲಿ ಕೂಡ ಪೋರ್ಚುಗೀಸರು ಸ್ಥಳೀಯ ಸುಂದರ ಹಿಂದೂ ಬ್ರಾಹ್ಮಣ ಸ್ತ್ರೀಯರನ್ನು ಬಲವಂತವಾಗಿ ಲಗ್ನವಾಗಿ ಹೊಸದೊಂದು ಲೂಸಾನ್ ಇಂಡಿಯನ್ ಅಂತ ಅವರು ಕರೀತಾರೆ, ಲೂಸಾನ್ ಇಂಡಿಯನ್ ಪಂಗಡವನ್ನು ಹುಟ್ಟು ಹಾಕಿದ್ರು ಅಂತ ಹೇಳಲಾಗಿದೆ. ಆಲ್ಬುಕರ್ಕ್ ಸುಂದರ ಬ್ರಾಹ್ಮಣ ಸ್ತ್ರೀಯನ್ನು ಸೆರೆ ಹಿಡಿದು ಗುಲಾಮಗಿರಿಗೆ ಮಾರದಿದ್ದರು ಅವರನ್ನು ತಮ್ಮ ಸೇವಕರಿಗೆ, ಅಧಿಕಾರಿಗಳಿಗೆ ಲಗ್ನ ಮಾಡಿಕೊಟ್ಟ ಸಂಗತಿಯನ್ನು ಅವನು ತನ್ನ ರಾಜನಿಗೆ ಬರೆದ ಪತ್ರದಲ್ಲಿ ದಾಖಲಾಗಿದೆ. ಆಲ್ಬುಕರ್ಕ್ ಹೀಗೆ ಲಗ್ನವಾದ ದಂಪತಿಗಳಿಗೆ ತಾನೇ ಸ್ವತಃ ನೀಡಿ, ಮನೆ ನೀಡಿ ಅವರು ಗೋವಾದಲ್ಲೇ ನೆಲೆಸಲು ಮಾಡಿದ. ಈ ರೀತಿ ಲಗ್ನವಾದವರನ್ನು ಫೆಡಾಲ್ಗೋ ಎಂದು ಕರೆಯಲಾಗಿದೆ. ಆಂಗ್ಲೋ ಇಂಡಿಯನ್ಸ್ ಅಂತ ನಾವು ಹೆಂಗೆ ಕರಿತೀವಲ್ಲ, ಆ ಥರ ಅಲ್ಲಿ ಪೋರ್ಚುಗೀಸ್ನಲ್ಲಿ ಫೆಡಾಲ್ಗೋ ಅಂತ ಕರೀತಾರಂತೆ. ಮಿಕ್ಸ್ಡ್ ರೇಸ್, ಬ್ರಾಹ್ಮಣರ ಹುಡುಗಿನ ಮದುವೆ ಮಾಡಿಕೊಂಡು ಅವರು ಪೋರ್ಚುಗೀಸ್ನವರು ಅವರ ಸಂತತಿಗೆ ಫೆಡಾಲ್ಗೋ ಅಂತ. ಸೊ ಏನಾಗುತ್ತೆ, ಆಲ್ಬುಕರ್ಕ್ ತೆಗೆದುಕೊಂಡ ಈ ಕ್ರಮದಿಂದ ಪೋರ್ಚುಗಲ್ ಮತ್ತು ಇತರ ಯುರೋಪಿಯನ್ ದೇಶಗಳಿಂದ ಜನರು ತಂಡೋಪದಂಡವಾಗಿ ಗೋವಾಗೆ ಬಂದು ನೆಲೆಸ್ತಾರಂತೆ. ಅವರನ್ನು ಹಾರ್ದಿಕವಾಗಿ ಸ್ವಾಗತಿಸಿದ ಆಲ್ಬುಕರ್ಕ್ ನೌಕರಿ ನೀಡಿದಲ್ಲದೆ ಮನೆ ಮಠ ನೀಡಿ ಸ್ಥಳೀಯ ಸುಂದರ ಸ್ತ್ರೀಯರನ್ನು ಲಗ್ನ ಮಾಡಿಕೊಟ್ಟು ಹೆಸರು ಗಳಿಸಿದ. ಇಲ್ಲಿವರೆಗೂ ಆಲ್ಬುಕರ್ಕ್ನ ಆಳ್ವಿಕೆ, ಅವನ ಆಕ್ರಮಣ ಮತ್ತು ಆಳ್ವಿಕೆ ವಿಷಯ ಮತ್ತೆ ಮಾತಾಡಿದೆ. ಮುಂದಿನ ಸಂಚಿಕೆಯಲ್ಲಿ ಪೋರ್ಚುಗೀಸರು ಕೇವಲ ಗೋವಾ ಅಲ್ಲ, ಕರ್ನಾಟಕದ ಕೇರಳ ಮತ್ತು ಕರ್ನಾಟಕ ಕಡಲ ತೀರದ ರಾಜರಾಣಿಯರ ಜೊತೆಗೆ ಎಗೇನೆಸ್ಟ್ ಅವರ ವಿರುದ್ಧನೂ ಅದನ್ನು ಆಕ್ರಮಿಸ್ಕೋಬೇಕು ಅಂತ ಹೇಳಿ ಅವರು ಯುದ್ಧ ಎಲ್ಲ ಮಾಡ್ತಾರೆ. ಸೊ ಅದ್ರ ವಿಷಯ ನಾನು ಮಾತಾಡ್ತಿದ್ದೇನೆ. ಇಲ್ಲಿವರೆಗೆ ನೀವು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಶುಭಾಶಯ ಹೇಳ್ತೀನಿ, ವಂದನೆ ಹೇಳ್ತೀನಿ. ನಮಸ್ಕಾರ.